ಡೈಲಿ ಲೈಫಲ್ಲಿ ಸೈಜಲ್ಲಿ ದೊಡ್ಡದಾಗಿರೋ ಫೈಲ್ಸ್ಗಳನ್ನು ಇನ್ನೊಬ್ಬರಿಗೆ ಕಳಿಸ್ಬೇಕು ಅನ್ನುವಾಗ ನಮಗೆಲ್ಲ ಆಲ್ಮೋಸ್ಟ್ ಪ್ರಾಬ್ಲಮ್ ಆಗೇ ಆಗಿರುತ್ತೆ. ಸಾಕಷ್ಟು ಜನರಿಗೆ ಅದ್ರ ಬಗ್ಗೆ ಐಡಿಯಾನೂ ಇರಲ್ಲ, ಹೇಗೆ ಕಳಿಸ್ಬೇಕು ಅನ್ನೋ ಚಿಂತೆ. Don't worry, ಇವತ್ತಿನ ಈ ವಿಡಿಯೋದಲ್ಲಿ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಇರುವಂಥ ಸೆಕ್ಯೂರ್ ಆಗಿ ಐದು ಜಿ ಬಿವರೆಗಿನ ಫೈಲ್ಸ್ಗಳನ್ನು ಯಾವ ರೀತಿ ಸೇಫ್ ಆಗಿ ನೀವು ನಿಮಗೆ ಬೇಕಾದವರಿಗೆ ಸೆಂಡ್ ಮಾಡ್ಬೋದು ಮತ್ತು ಅದಕ್ಕಾಗಿ ಇರುವಂಥ ಒಂದು ಬೆಸ್ಟ್ ವೆಬ್ಸೈಟ್ ಟೂಲ್ನ ಬಗ್ಗೆ ಇವತ್ತು ನಿಮಗೆ ಪರಿಚಯಿಸೋದಕ್ಕೆ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಈ ಸ್ಪೆಷಲ್ ಟೂಲ್ ಬಗ್ಗೆ ನಿಮಗೆ ಖಂಡಿತ ಗೊತ್ತಿರಲ್ಲ, ಹಾಗಾಗಿ ಕಂಪ್ಲೀಟ್ ಮಾಹಿತಿಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟು, ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಈ ಒಂದು ವಿಡಿಯೋನ ನೋಡ್ತಿದ್ರೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಲೈಫಲ್ಲಿ ಇರಲೇಬೇಕಾದ ಫ್ರೀ ಮತ್ತು ಅಷ್ಟೇ ಸ್ಪೆಷಲ್ ಫೀಚರ್ಸ್ ಇರುವಂಥ ಆ್ಯಪ್ಸ್ ಮತ್ತು ವೆಬ್ಸೈಟ್ ರಿಲೇಟೆಡ್ ಎಲ್ಲ ರೀತಿಯ ಬೆಸ್ಟ್ ಕಂಟೆಂಟ್ ವಿಡಿಯೋಗಳು ನಿಮಗೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. So let's get started. ವೆಬ್ಸೈಟ್ನ ಓಪನ್ ಮಾಡಿದ ತಕ್ಷಣ ಈ ರೀತಿಯ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸುತ್ತೆ. ಈಗ ಇಲ್ಲಿ ಕಾಣ್ತಿರೋ ಪ್ಲಸ್ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮಗೆ ಬೇಕಾದ ವ್ಯಕ್ತಿ ಅಥವಾ ವ್ಯಕ್ತಿಗಳಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಯೋಚನೆ ಮಾಡಿರೋ ಎಲ್ಲ ನಿಮ್ಮ ಫೈಲ್ಸ್ಗಳನ್ನು ಒಟ್ಟಿಗೆ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಬಟ್ ಹಾ, ಒಟ್ಟು ಸೈಜ್ ಲಿಮಿಟ್ ಬಂದು ಐದು ಜಿ ಬಿ ಮಾತ್ರ ಇರೋದು, ಅದನ್ನು ನೀವು ಕ್ರಾಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಒಟ್ಟಾರೆ ಫೈಲ್ ಸೈಜ್ ಐದು ಜಿ ಬಿ ಒಳಗಡೆನೆ ಇರೋ ಥರ ನೋಡ್ಕೊಳ್ಳಿ. ಈಗ ನಾನಿಲ್ಲಿ ಪ್ಲಸ್ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿ ನನ್ನ ಫೋನಿಂದ ನಾನು ಟ್ರಾನ್ಸ್ಫರ್ ಮಾಡಬೇಕು ಅಂತಿರೋ ಒಂದಿಷ್ಟು ಫೈಲ್ಸ್ಗಳನ್ನು ಸೆಲೆಕ್ಟ್ ಮಾಡಿ ನಾನಿಲ್ಲಿ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ಎಸ್, ನೀವು ನೋಡ್ಬೋದು ಈಗ ನಾನು ಸೆಲೆಕ್ಟ್ ಮಾಡಿರೋ ಎಲ್ಲ ಫೈಲ್ಸ್ಗಳು ಈಗಿಲ್ಲಿ ಅಪ್ಲೋಡ್ ಆಗಿದೆ. ಲಿಂಕ್ ಜನರೇಟ್ ಮಾಡೋಕ್ಕಿಂತ ಮೊದಲು ಮತ್ತೊಂದು ಮಾಹಿತಿ, ನಿಮಗೇನಾದರೂ ಇನ್ನೂ ಹೆಚ್ಚಿನ ಸೆಕ್ಯೂರಿಟಿ ಬೇಕು ಅಂತ ಅನ್ಸಿದ್ರೆ ನೀವಿಲ್ಲಿ ನಿಮ್ಮ ಫೈಲ್ಸ್ಗಳನ್ನು ಕಳಿಸೋದಕ್ಕೆ ಜನರೇಟ್ ಆಗೋ ಲಿಂಕ್ ಜೊತೆಗೆ ಪಾಸ್ವರ್ಡನ್ನು ಸಹ ಸೆಟ್ ಮಾಡಿ ಕಳಿಸ್ಬೋದು. ಈಗಿಲ್ಲಿ ಕಾಣ್ತಿರೋ ಫಸ್ಟ್ ಬಾಕ್ಸಲ್ಲಿ ನಿಮ್ಮ ಹತ್ರ ಇರೋ ಯಾವುದಾದ್ರೂ ಒಂದು ಮೇಲ್ ಐ ಡಿಯನ್ನು ಎಂಟರ್ ಮಾಡಿ. ಇದು ಕಂಪಲ್ಸರಿ ಇರೋದ್ರಿಂದ ನೀವು ಇಲ್ಲಿ ಒಂದು ಮೇಲ್ ಐ ಡಿಯನ್ನು ಎಂಟರ್ ಮಾಡಲೇಬೇಕಾಗುತ್ತೆ. ಅಂದರೆ ಮಾತ್ರ ನೀವು ಫೈಲ್ಸ್ಗಳನ್ನು ಕಳಿಸೋಕೆ ಬೇಕಾಗಿರೋ ಲಿಂಕನ್ನು ಜನರೇಟ್ ಮಾಡೋದಕ್ಕೆ ಸಾಧ್ಯ. ಸೊ ಈಗಿಲ್ಲಿ ನನ್ನ ಒಂದು ಮೇಲ್ ಐ ಡಿಯನ್ನು ಫಸ್ಟ್ ಬಾಕ್ಸಲ್ಲಿ ನಾನು ಎಂಟರ್ ಮಾಡ್ತಿದ್ದೀನಿ. ನಂತರ ಈಗಿಲ್ಲಿ ಕೆಳಗಡೆ ಕಾಣಿಸ್ತಿರೋ ಪ್ರೊಟೆಕ್ಟ್ ಲಿಂಕ್ ವಿತ್ ಪಾಸ್ವರ್ಡ್ ಅಂತ ಇರೋ ಚೆಕ್ ಬಾಕ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಪಾಸ್ವರ್ಡನ್ನು ಸಹ ಸೆಟ್ ಮಾಡ್ತಿದ್ದೀನಿ. ಪಾಸ್ವರ್ಡನ್ನು ನಾನು ಈಗಿಲ್ಲಿ ಜಸ್ಟ್ ನಿಮಗೆ ತೋರಿಸೋದಕ್ಕೆ ಅಂತ one two three four five six ಅಂತ ಇಟ್ಟಿದ್ದೀನಿ. ಎಸ್, ಈಗ ಲಿಂಕ್ ಜನರೇಟ್ ಮಾಡುವಂಥ ಸಮಯ. ಈಗ ಇಲ್ಲಿ ಕೆಳಗಡೆ ಕಾಣ್ತಿರೋ ಕ್ರಿಯೇಟ್ ಸೆಕ್ಯೂರ್ ಲಿಂಕ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಸೆಂಡ್ ಮಾಡೋದಕ್ಕೆ ಬೇಕಾದ ಲಿಂಕ್ ಅನ್ನು ನೀವು ಜನರೇಟ್ ಮಾಡ್ಬೋದು. ಎಸ್, ನೀವಿಲ್ಲಿ ಈಗ ನೋಡ್ಬೋದು ಫೈಲ್ಸ್ ಎನ್ಕ್ರಿಪ್ಷನ್ ಸ್ಟಾರ್ಟ್ ಆಗಿದೆ. ಇನ್ನೇನು ಕೆಲವೇ ಸೆಕೆಂಡಲ್ಲಿ ನಿಮ್ಮ ಫೈಲ್ಸ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಗತ್ಯ ಇರುವಂತಹ ಲಿಂಕ್ ಸಹ ಕ್ರಿಯೇಟ್ ಆಗುತ್ತೆ. ಫೈನಲ್ ಆಗಿ ಲಿಂಕ್ is ready. ಈಗ ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ಲಿಂಕನ್ನು ಜಸ್ಟ್ ಇಲ್ಲಿ ಕಾಪಿ ಲಿಂಕ್ ಅಂತ ಇರೋ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಲಿಂಕನ್ನು ಕಾಪಿ ಮಾಡ್ಕೋಬಹುದು. ನಂತರ ನೀವಿಲ್ಲಿ ಕಾಪಿ ಮಾಡಿರೋ ಲಿಂಕನ್ನು ನೀವು ವಾಟ್ಸಪ್ಪಲ್ಲಿ ಪೇಸ್ಟ್ ಮಾಡಿ ನಿಮಗೆ ಬೇಕಾದ ವ್ಯಕ್ತಿ ಅಥವಾ ವ್ಯಕ್ತಿಗಳಿಗೆ ನೀವು ಈ ಲಿಂಕನ್ನು ಡೈರೆಕ್ಟಾಗಿ ಸೆಂಡ್ ಮಾಡ್ಬೋದು. ಅಷ್ಟೇ, ಇಲ್ಲಿಗೆ ನಿಮ್ಮ ಕೆಲಸ ಮುಗೀತು. ಈಗ ರಿಸೀವರ್ ಕಡೆ ನೀವು ಕಳಿಸಿದ ಲಿಂಕ್ ಮೇಲೆ ಅವರು ಕ್ಲಿಕ್ ಮಾಡಿದ ತಕ್ಷಣ ಏನೆಲ್ಲ ಬರುತ್ತೆ ಅನ್ನೋದನ್ನು ಸಹ ಒಂದ್ಸಲ ನೋಡೋಣ. ನೀವು ಕಳಿಸಿದ ಲಿಂಕ್ ಮೇಲೆ ಅವರು ಕ್ಲಿಕ್ ಮಾಡಿದ ತಕ್ಷಣ ಅವರಿಗೆ ಈ ರೀತಿ ಒಂದು ಇಂಟರ್ಫೇಸ್ ಕಾಣಿಸುತ್ತೆ. ಈಗ ನೀವಿಲ್ಲಿ ನೋಡ್ಬೋದು this content is protected by password ಅಂತ ಇದೆ. ಸೊ ಈಗ ಇಲ್ಲಿ ಆಗಲೇ ನೀವು ಸೆಂಡ್ ಮಾಡೋಕ್ಕಿಂತ ಮುಂಚೆ ಸೆಟ್ ಮಾಡಿದ ಪಾಸ್ವರ್ಡ್ ಅನ್ನು ಅವರು ಹಾಕಿದ್ರೆ ಮಾತ್ರ ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ, ಇಲ್ಲ ಅಂದ್ರೆ ಖಂಡಿತ ಇಲ್ಲ. ಎಷ್ಟೊಂದು ಸೆಕ್ಯೂರ್ ಅಲ್ವಾ? ಸೊ ಮತ್ತೆ ಯಾಕ್ ತಡ, ಈಗ ನಾನು ಸೆಟ್ ಮಾಡಿದ ಪಾಸ್ವರ್ಡನ್ನು ಈಗ ಇಲ್ಲಿ ಟೈಪ್ ಮಾಡ್ತಿದ್ದೀನಿ.
One two three four five six ಅಂತ ಟೈಪ್ ಮಾಡಿ ಸಬ್ಮಿಟ್ ಕೊಡ್ತಿದ್ದೀನಿ. ಈಗ ನೀವು ಇಲ್ಲಿ ನೋಡ್ಬೋದು, ನೀವು ಕಳಿಸಿರೋ ಎಲ್ಲ ಫೈಲ್ಸ್ಗಳು ಸಹ ಈ ರೀತಿಯ ಇಂಟರ್ಫೇಸಲ್ಲಿ ನೀವು ಲಿಂಕ್ ಕಳಿಸೋ ವ್ಯಕ್ತಿಯ ಡಿವೈಸಲ್ಲಿ ಡಿಸ್ಪ್ಲೇ ಆಗುತ್ತವೆ. ಈಗ ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ ಕಾಣ್ತಿರೋ ಡೌನ್ಲೋಡ್ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಕಳಿಸಿರೋ ಎಲ್ಲ ಫೈಲ್ಸ್ಗಳನ್ನು ಅವರು ನೇರವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಕೊನೆಯದಾಗಿ ವೆಬ್ಸೈಟ್ನ ಹೆಸರು ಬಂದ್ಬಿಟ್ಟು ಟ್ರೆಸೋರಿಟ್ ಸೆಂಡ್ ಅಂತ. ಕ್ರೋಮ್ ಆ್ಯಪಲ್ಲಿ tresorit send ಅಂತ ಜಸ್ಟ್ ಟೈಪ್ ಮಾಡಿಬಿಟ್ರೆ ಸಾಕು, ರಿಸಲ್ಟ್ ಬ್ಲಾಕಲ್ಲಿ ಮೊದಲನೇ ವೆಬ್ಸೈಟೇ ನಿಮಗಿದು ಸಿಗುತ್ತೆ. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ವೆಬ್ಸೈಟ್ನ ಲಿಂಕ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ವಿಡಿಯೋ ನೋಡಿದ್ದು ವೇಸ್ಟ್ ಆಗಲಿಲ್ಲ, ತುಂಬ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದ್ರೆ ವಿಡಿಯೋಗೆ ಮರೀದೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಎಕ್ಸ್ಕ್ಲೂಸಿವ್ ಕಂಟೆಂಟ್ ವಿಡಿಯೋಗಳಿಗಾಗಿ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಗ್ರೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.